ದೇವೇಗೌಡರು ರಾಜ್ಯಸಭೆಯಲ್ಲಿದ್ದಾರೆ. ಇವತ್ತು ಈ ಒಂದು ನೀರಿನ ವಿಷಯದಲ್ಲಿ ನಮಗಾಗಿರ್ತಕ್ಕಂಥ ಅನ್ಯಾಯವನ್ನ ಈ 5 ವರ್ಷದಲ್ಲಿ ಸರಿಪಡಿಸದೇ ಇದ್ರೆ ಮತ್ತೆಂದು ಮಂಡ್ಯದಲ್ಲಿ ಓಟ್ ಕೇಳಕ್ ನಾನು ಬರಲ್ಲ. ಇದು ನನ್ನ ಶಪಥ. ಈ ಬಾರಿ ಪರೀಕ್ಷೆ ಮಾಡಿ ಹಲವಾರು ರೀತಿಯಲ್ಲಿ ನಮ್ಗೆ ಅನ್ಯಾಯ ಆಗಿದೆ. ದೇವೇಗೌಡರ ನಿರಂತರವಾದ ಹೋರಾಟ, 62 ವರ್ಷದ ಹೋರಾಟ ಕಾವೇರಿ ನೀರಿನ ವಿಷಯದಲ್ಲಿ. ಅದಕ್ಕೆ ಇವತ್ತು ಅಂತಿಮವಾದಂತ ಒಂದು ಬರಹ ಬರೆಯತಕ್ಕಂಥದ್ದಕ್ಕೆ ತೀರ್ಮಾನ ಮಾಡಿ ಇವತ್ತು ಈ ಚುನಾವಣೆಗೆ ನಿಂತಿದ್ದೇನೆ. ನಿಮ್ಮನ್ನ ನಾನು ಮನವಿ ಮಾಡೋದು, ನಿಮ್ಮ ಕುಟುಂಬದಲ್ಲಿ ಅಂತಕ್ಕಂಥ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತು ನನ್ನನ್ನು ಉಳಿಸ್ಕೊಳ್ಳಿ. ನಾನಿವತ್ತು ಇಲ್ಲಿ ಬಂದು ನಿಂತಿದ್ದು ಈ ಪಕ್ಷ ನಾನಿವತ್ತು ಇಲ್ಲಿ ಬಂದು ನಿಂತಿದ್ದು ಈ ಪಕ್ಷ ಉಳಿಸ್ಬೇಕು ಅಂತ ನಿಂತಿದ್ದೇನೆ ಅಂದ್ರು. ನಾನು ಅವ್ರಿಗೆ ಹೇಳ್ತೀನಿ ನಾಯಕರುಗಳಿಗೆ, ತಮಿಳುನಾಡಿಗೆ ಈಗ ನೀರು ಮಾರಾಟ ಮಾಡ್ಕೊಂಡ್ರಲ್ಲ ನಿಮ್ಮ ಅಧಿಕಾರಕ್ಕೋಸ್ಕರವಾಗಿ, ಅಂತ ಕೀಳುಮಟ್ಟದ ಕೆಲಸ ನಮ್ಮ ಜೀವನದಲ್ಲಿ ನಾವು ಮಾಡೋ ಪ್ರಶ್ನೆ ಇಲ್ಲ. ಈ ಜನತಾದಳ ನನ್ನ ಪಕ್ಷ ಅಲ್ಲ, ಇದು ಈ ನಾಡಿನ ರೈತರ ಸ್ವತ್ತು ಇದು. ಅದರಿಂದ ನಿಮ್ಮಲ್ಲಿ ಮನವಿ ಮಾಡ್ತೇನೆ, ಈ ಪಕ್ಷ ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದದಲ್ಲಿ ಇದ್ದಾವೆ, ನಾನು ಕ್ಷಮಿಸಿ ಅಂತ ಕೇಳ್ತೇನೆ. ನಾವು ನಿಮ್ಮ ಮನೆ ಮಕ್ಕಳು, ನಿಮ್ಮ ಮನೇಲಿ ಮಕ್ಕಳು ಯಾರಾದ್ರೂ ದಾರಿ ತಪ್ಪಿದ್ರೆ ಅವ್ರನ್ನ ಸರಿಪಡಿಸೋದಕ್ಕೆ ನೀವು ಅವ್ರಿಗೆ ಹಿತೋಪದೇಶ ಮಾಡಲ್ವಾ? ನೀವು ಬೆಳೆಸಿರೋ ಮಕ್ಕಳು ನಾವು, ನಾವೇನಾದ್ರು ತಪ್ಪು ಮಾಡಿದ್ರೆ ಕ್ಷಮಿಸಿ, ನಮ್ಮನ್ನ ತಿದ್ಕೊಳ್ಳಿಕ್ಕೆ ಒಂದು ಅವಕಾಶ ಕೊಡಿ. ಎಲ್ಲರನ್ನು ತಿದ್ಕೊಳ್ಳಿಕ್ಕೆ ಅವಕಾಶ ಕೊಟ್ರೆ ಸರಿಪಡಿಸಿ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ, ನಾನೇನು ನನ್ನದೇ ಆದಂತ ಒಂದು ಕಲ್ಪನೆ ಇಟ್ಕೊಂಡಿದ್ದೇನೆ. ಇವತ್ತು ಆ ಕಲ್ಪನೆಯನ್ನ ಜಾರಿಗೆ ತರಲಿಕ್ಕೆ ಏನು ಅಯ್ಯೋ ಲೈಟ್ ಎಷ್ಟು ದೊಡ್ಡ ಬರ್ತಾ ಇದೆಯಾ ಅಯ್ಯೋ ಅವನು ಸೋಲು ನನ್ನ ಸೋಲಾಗ್ತಕ್ಕಂಥದ್ದು ಗೆಲುವಾಗ್ತಕ್ಕಂಥದ್ದು ಸಿದ್ದರಾಮಣ್ಣ ಅವರೇ ನಿಮ್ ಕೈಲೂ ಇಲ್ಲ, ಶಿವಕುಮಾರ್ ಅವರೇ ನಿಮ್ ಕೈಲೂ ಇಲ್ಲ. ನನ್ನ ಸೋಲು ಗೆಲುವು ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ 17 ಲಕ್ಷ ಮತದಾರರೇನಿದ್ದೀರಿ ನನ್ನ ತಂದೆ ತಾಯಂದ್ರು, ನಿಮ್ ಕೈಲೂ ಇದೆ ಅದು. ಇವರ ಓಟೇ ಇಲ್ವಲ್ಲ ಇಲ್ಲಿ, ಇವ್ರದೇ ಓಟಿಲ್ಲ. ಅದರಿಂದ ಇವರ ಒಂದು ಭವಿಷ್ಯ ಏನಿದೆ ನನಗೆ ಅದಕ್ಕೆ ಇರ್ಲಿಲ್ಲ. ಅದಕ್ಕೋಸ್ಕರ ಅವರಿಬ್ಬರಿಗೆ ಮಾಡಿ ಅಂತ ಹೇಳಿ ನನ್ನ ಗುರುತು ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆ ಕ್ರಮ ಸಂಖ್ಯೆ ನಂಬರ್ 1. ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ನಮ್ಮ ಹಳ್ಳಿಲಿರ್ತಕ್ಕಂಥ ಆಡಳಿತೆಯಾಗಿದೆ. ದಯವಿಟ್ಟು ನೀವೆಲ್ಲರೂ ಸಹ ನಮ್ಮ ಜೊತೆ ಕೈ ಜೋಡಿಸಿ ಅಂತಕ್ಕಂಥ ಆದಾಯ ಇರೋದು 30 ಲಕ್ಷ ಕೋಟಿ. ಅರ್ಥ ಮಾಡ್ಕೊಳ್ಳಿ ಇದನ್ನ. 30 ಲಕ್ಷ ಕೋಟಿಲಿ ಅದರಿಂದ ನಗ್ತಾಡ್ತಾ ಇಲ್ಲ. ಅದರಿಂದ ನಾನು ಸುದೀರ್ಘವಾಗಿ ಮಾತನಾಡಿದ್ದೇನೆ. ಇನ್ನು ಮಂಡ್ಯದಲ್ಲಿ ಇವತ್ತು ಕೊನೆ ಸಭೆ ಇಟ್ಕೊಂಡಿದ್ದೇವೆ. ಮತ್ತೊಮ್ಮೆ ಎಲ್ಲ ನನ್ನ ಕೊಪ್ಪ ಭಾಗದ ತಂದೆ ತಾಯಂದ್ರಿಗೆ, ಯುವಕ ಸ್ನೇಹಿತರಿಗೆ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.
95% of employers are willing to pay up to 30% higher in salary for candidates who speak better English. I'm not making this up. A survey actually suggested it. If you have ever been turned down for promotions, appraisals, or job offers despite having good knowledge and experience, then you need to upgrade your skills in English speaking. At Clapingo, we can give you the tools dedicating just 25 minutes of your day to
do a thing in a particular way. Article 39C says that when you do that, it should not
Title is in blue, therefore what happened is in blue, just for easy reference. And no law.
Last columns, 1 through 3, 4, fifth column.
Yes, accepted by
All or any of the principles laid down in part 4, that is struck down in Minerva Mills.
Correct, my lord.
And therefore you have deleted it in your last